ಡಾಕ್ಟರ್ ಚಿತ್ತರಂಜನ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ತಿಮ್ಮಪ್ಪ ನಾಯಕ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ಯಮುನಾ ನಾಯಕ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂಥೇಳಿ ನಾವಿಲ್ಲಿ ಬಂದಿದ್ದೀವಿ. ಅಕ್ಟೋಬರ್ 23, 2010ರಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ Yamuna Nayak rape and murder case ಬಹಳ ಗಂಭೀರವಾದಂಥ ಕೇಸ್ ಇತ್ತದು. ದುರ್ದೈವ, ಆ ಕೇಸ್ನಲ್ಲಿ ಯಾರು ಅಪರಾಧಿಗಳಿದ್ರೋ, ಆರೋಪಿಗಳಿದ್ರೋ, ಅದು ಹೇಗೆ ಬಚಾವ್ ಆದ್ರೋ, ಬಚಾವ್ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಒಬ್ಬ ಅಮಾಯಕ, ಕೇಸಿಗೆ ಸಂಬಂಧ ಇರಲಾರ್ದಂಥ ವ್ಯಕ್ತಿ ವೆಂಕಟೇಶ್ ಹರಿಕಾಂತ್ 6 ವರ್ಷ 8 ತಿಂಗಳ ನರಕ ಯಾತನೆಯನ್ನು ಅನುಭವಿಸ್ಬೇಕಾಯ್ತು ಮಾಡಲಾರ್ದ ಅಪರಾಧಕ್ಕೆ. ಅಂದರೆ ವ್ಯವಸ್ಥೆ ಯಾವ ರೀತಿಯಾಗಿ ಕುಲಗೆಟ್ಟು ಹೋಗಿದೆ ಅನ್ನೋದಕ್ಕೆ ಇದು ಒಳ್ಳೆ ಎಕ್ಸಾಂಪಲ್ ಇದೆ. 2017ರಲ್ಲಿ ಹೈಕೋರ್ಟು ವೆಂಕಟೇಶ್ ಹರಿಕಾಂತ್ ಅವರನ್ನು ನಿರಪರಾಧಿ ಅಂಥೇಳಿ ಬಿಡುಗಡೆ ಮಾಡಿತು. ಅಷ್ಟೇ ಅಲ್ಲ, ಮುಂದುವರೆದು ಹೈಕೋರ್ಟ್ ಇನ್ನೊಂದನ್ನು ಆದೇಶ ಮಾಡ್ತು, ಇದರದ್ದು ಮರು ತನಿಖೆ ಆಗಬೇಕು, ಯಾರು ಆರೋಪಿಗಳಿದ್ದಾರೆ ಅವರ ಬಂಧನ ಆಗಬೇಕು ಅನ್ನುವಂಥದ್ದನ್ನು ಆದೇಶ ಮಾಡಿದೆ. 2017ರಲ್ಲಿ ಆದೇಶ ಆಗಿದೆ, 2024, 7 ವರ್ಷ ಆಯಿತು. 7 ವರ್ಷ ಆದರೂ ಸಹ ಇನ್ನೂವರೆಗೂ ಅಪರಾಧಿಗಳ ಪತ್ತೆ ಆಗ್ತಾ ಇಲ್ಲ, ಆರೋಪಿಗಳ ಬಂಧನ ಆಗ್ತಾ ಇಲ್ಲ, ತನಿಖೆ ಆಗ್ತಾ ಇಲ್ಲ. ಅಂದರೆ ಯಾರನ್ನು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಏನು ಹಿನ್ನೆಲೆ ಇದೆ ಇದಕ್ಕೆ? ಯಾವ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ? ಪೊಲೀಸ್ ಇಲಾಖೆಯನ್ನು ಯಾರು ಕಟ್ಟಿ ಹಾಕಿದ್ದಾರೆ? ವಿಚಿತ್ರ ಅಂದರೆ 2011 ನವೆಂಬರ್ದಲ್ಲಿನೇ ಲ್ಯಾಬ್ ರಿಪೋರ್ಟ್ ಬಂದಿದೆ. ಅದರಲ್ಲಿ ಇವರು ವೆಂಕಟೇಶ್ ಹರಿಕಾಂತನ ಪಾತ್ರ ಇಲ್ಲ ಅನ್ನೋದು ಆವಾಗಲೇ ಗೊತ್ತಾಗಿತ್ತು. ಆದರೆ ಆ ಒಂದು ವರದಿಯನ್ನು ಕೊಡೋದಕ್ಕೆ ವಿಳಂಬ ಮಾಡಿಕೊಂಡು ಅಷ್ಟು ವರ್ಷ ಆ ವ್ಯಕ್ತಿಗೆ ನರಕ ಯಾತನೆ ಮಾಡಿಸಿದ್ರಲ್ಲ, ನಿಜವಾಗಿಯೂ ಬಹಳ ಭಯಾನಕ ಅನಿಸ್ತಾ ಇದೆ. ಇದರಿಂದ ಕಾನೂನಿನ ಮೇಲೆ, ವ್ಯವಸ್ಥೆ ಮೇಲೆ, ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಸಮಾಜದೊಳಗೆ ಒಂದು ರೀತಿ ಭ್ರಮ ನಿರಸನ, ತಾತ್ಸಾರ, ತಿರಸ್ಕಾರ ಈ ಭಾವನೆ ಮೂಡ್ತಾ ಇದೆ. ಯಾಕೆ ಇಲಾಖೆಗಳು ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ?
ಕೋರ್ಟು ಸಹ 7 ವರ್ಷ ಆಗಿದೆ, ಚಾಟಿ ಬೀಸಬೇಕಾಗಿತ್ತು, ಅವರೂ ಸಹ ಶಾಂತವಾಗಿ ಕುತ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಇಲ್ಲಿಯ DYSP ಅವರಿಗೆ ಆಗ್ರಹವನ್ನು ಮಾಡಬೇಕು ಅನ್ನುವಂಥದ್ದು ಯೋಜನೆಯನ್ನು ಮಾಡಿದ್ದೀವಿ. ಈ ರೀತಿ ನೀವು ಸತ್ಯವನ್ನು ಸಮಾಧಿ ಮಾಡ್ತಾ ಹೋದ್ರೆ, ಯಾರು ಶಕ್ತಿ ಇಲ್ದಂಥವ್ರು ಇದ್ದಾರೆ, ಅಶಕ್ತರಿದ್ದಾರೆ ಸಮಾಜದೊಳಗೆ, ಯಾರಿಗೆ ಬೆಂಬಲ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ, ರಾಜಕೀಯ ಬೆಂಬಲ ಇಲ್ಲ, ಅಂಥವ್ರು ಹಾಗಾದ್ರೆ ನ್ಯಾಯನೇ ಇಲ್ಲ ಈ ದೇಶದೊಳಗೆ, ಅವ್ರಿಗೆ ನ್ಯಾಯಕ್ಕೆ ಅರ್ಹರಲ್ಲ ಅವರು. ಅಂಥವ್ರ ಸಲುವಾಗಿ ಯಾರೂ ಧ್ವನಿ ಎತ್ತು ಹಾಗಿಲ್ಲ, ಆ ಸಮಾಜದವರು ಧ್ವನಿ ಎತ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ರಾಜಕಾರಣಿಗಳು ಮಾತಾಡ್ತಾ ಇಲ್ಲ. ಹಾಗಾದ್ರೆ ಸಮಾಜಗಳಿರುವುದು ಅದಕ್ಕೆ? ನಿಮ್ಮ ಸಮಾಜದ ಕಷ್ಟ ಸುಖಗಳನ್ನು ಸ್ಪಂದನೆ ಮಾಡಲಿಕ್ಕೂ ನಿಮ್ಮಲ್ಲಿ ಆಗ್ತಾ ಇಲ್ಲ ಅಂತ ರಾಜಕಾರಣಿಗಳು ನೀವ್ಯಾಕೆ ಬಂದ ಸತ್ತಾಗ ಆ ಹೆಣಕ್ಕೆ ಮಾಲೆ ಹಾಕಿ ರಾಜಕಾರಣ ಮಾಡ್ತಿರೋದು? ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ. ಸೊ ಇಂಥ ಒಂದು ಘಟನೆಯನ್ನು ಒಬ್ಬ ನಿರಪರಾಧಿಗೆ ಅಪರಾಧಿ ಮಾಡ್ತಾರೆ, 7 ವರ್ಷ ಜೀವನ ಬರ್ಬಾದ್ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಭಯಾನಕ ಅಂತಂದರೆ, ಯಾರು ಇದನ್ನು ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾರೆ ಅವ್ರು ಹೊರಗೆ ಆರಾಮಾಗಿ ತಿರುಗ್ತಾ ಇದ್ದಾರೆ. 14 ವರ್ಷ ಆಯಿತು, ಏನೂ ಕಾನೂನಿನ ಭಯ ಇಲ್ಲ, ಏನೂ ಹೆದರಿಕೆ ಇಲ್ಲ ಅವರಿಗೆ. ಕಾಲು ಕಸ ಅವರಿಗೆ ಕಾನೂನು ಅಂದರೆ. ಅವರನ್ನು ನೋಡಿ ಇನ್ನೂ ಹತ್ತಾರು ಜನ ಕ್ರಿಮಿಗಳು ತಯಾರಾಗ್ತಾರೆ. ಯಾವ ರೀತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳು ಮಾಡುವಂಥ ಪ್ರವೃತ್ತಿ ಪ್ರಾರಂಭ ಆಗಿದೆ ಅನ್ನುವಂಥದ್ದಕ್ಕೆ ಇದು ಬಹಳ ದೊಡ್ಡ ನಮಗೆ ನಿದರ್ಶನ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಅವತ್ತು ಆ ಮನೆಯ ಯಜಮಾನರು, ಮನೆ ಮಾಲೀಕ ಮೊಹಮ್ಮದ್ ಸಾದಿಕ್ ಡೊಣ್ಣ, ಅವನ ಮನೆಯಲ್ಲೇ ಯಮುನಾ ನಾಯಕ್ ಕೆಲಸ ಮಾಡ್ತಾ ಇದ್ದಂಥದ್ದು. ಅಲ್ಲಿ ಅವರು ಗೋವಾಕ್ಕೇನೋ ಮದುವೆಗೆ ಹೋಗಿದ್ರು, ಆದ್ರೆ ಮನೆಯಲ್ಲಿ ಇಬ್ಬರು ಹುಡುಗರನ್ನ ಇರೋದಕ್ಕೆ ಬಿಟ್ಟು ಹೋಗಿದ್ರು ಅಂತ ಹೇಳ್ತಾರೆ. ಆದರೆ ವರದಿಯಲ್ಲಿ ನೋಡಿದ್ರೆ ಆ ಇಬ್ಬರು ಹುಡುಗರ ಬಗ್ಗೆ ಉಲ್ಲೇಖಗಳು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಅವ್ರನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ, ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಈ ರೀತಿ ಅತ್ಯಾಚಾರಿಗಳನ್ನು, ಕ್ರಿಮಿಗಳನ್ನು, ಕೊಲೆಗಡಕರನ್ನು ಇವತ್ತು ಹೊರಗೆ ಬಿಟ್ಟು ನೀವು ಎಷ್ಟು ಜನರ ಹೆಣ್ಮಕ್ಳನ್ನು ಜೀವ ತಗೊಳ್ಬೇಕಂತ ಮಾಡಿದ್ದಾರೆ. ನಿಮ್ಮನೆಯೊಳಗೆ ಹೆಣ್ಮಕ್ಳಿದ್ದಾರೆ, ಪೊಲೀಸ್ ಇಲಾಖೆಯವರೇ, ನಿಮ್ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಈ ರಾಕ್ಷಸರಿಗೆ ನೀವು ಹೀಗೆ ಬಿಟ್ಟರೆ ಅವ್ರು ನಿಮ್ಮನೆ ಹೆಣ್ಮಕ್ಳಿಗೂ ಕಣ್ಣು ಹಾಕ್ತಾರೆ. ಅದು ಅದ್ರ ಸ್ವಲ್ಪ ಬುದ್ಧಿ ಬೇಕು ಬೇಡ ನಿಮಗೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ತನಿಖೆಯನ್ನು ಬಹಳ ವೇಗವಾಗಿ ಮುಗಿಸ್ಬೇಕು ಅನ್ನೋದ್ರ ಸಲುವಾಗಿ ಇವತ್ತಿನಿಂದ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇ ಹಂತವಾಗಿ ಇವತ್ತು ಮನವಿಯನ್ನು ಕೊಡೋದು ಅಂತ ನಿಶ್ಚಯ ಮಾಡಿದ್ದೀವಿ. ಇನ್ನು ಮುಂದಿನ ದಿವಸದಲ್ಲಿ ನಿಧಾನವಾಗಿ ಇದನ್ನು ವ್ಯಾಪಕವಾಗಿ ನಾವು ಹೋರಾಟವನ್ನು ತಗೊಂಡು ಹೋಗಬೇಕು ಅನ್ನುವಂಥದ್ದು ಶ್ರೀರಾಮ ಸೇನೆ ವತಿಯಿಂದ ಯೋಜನೆ ಮಾಡಿದ್ದೀವಿ. ಈ ಕಾರವಾರ ಜಿಲ್ಲೆಯೊಳಗೆ ಏನಾಗ್ತಾ ಇದೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸತ್ಯದ ಸಮಾಧಿ ಮಾಡುವಂಥ ವ್ಯವಸ್ಥಿತವಾದಂಥ ಕೆಲಸ ಇಲ್ಲಿ ನಡೀತಾ ಇದೆ ಅನ್ನೋದು ಒಂದು ಐದಾರು ಉದಾಹರಣೆಯಿಂದ ನಮಗೆ ಕಾಣಿಸ್ತಾ ಇದೆ. ಡಾಕ್ಟರ್ ಚಿತ್ತರಂಜನ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ಪರೇಶ್ ಮೇಸ್ತಾ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ತಿಮ್ಮಪ್ಪ ನಾಯಕ್ ಹತ್ಯೆ ಆಯಿತು, ಇವತ್ತಿನವರೆಗೂ ನ್ಯಾಯ ಇಲ್ಲ. ಇವರೆಲ್ಲ ರಾಷ್ಟ್ರ ಮಟ್ಟದೊಳಗೆ ಸದ್ದು ಮಾಡಿದಂಥ ಘಟನೆಗಳಿವು. ಡಾಕ್ಟರ್ ಚಿತ್ತರಂಜನ್ ಅವ್ರ ಘಟನೆ ಅಂತೂ ಇಡೀ ದೇಶ ಬೆಚ್ಚಿ ಬಿದ್ದಿತ್ತು. ಒಬ್ಬ ಶಾಸಕರು, ಪ್ರಚಂಡ ವ್ಯಕ್ತಿ. ತಿಮ್ಮಪ್ಪ ನಾಯಕರ ಕಾರ್ಯ ಇದಕ್ಕೆ ಅಂತಿಮ ಸಂಸ್ಕಾರಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರೆಲ್ಲ ಬಂದು ಹೋಗಿದ್ರು. ಪರೇಶ್ ಮೇಸ್ತಾಂದಂತೂ ಇಡೀ ಸಮಾಜ ರಸ್ತೆಗಳಿದಿತ್ತು, ಭಾರತೀಯ ಜನತಾ ಪಾರ್ಟಿ ರಸ್ತೆಗಳಿದಿತ್ತು. ಆದರೂ ಸಹ ನ್ಯಾಯ ಸಿಕ್ಕಿಲ್ಲ. ಅಂದರೆ ಈ ಜಿಲ್ಲೆಯಲ್ಲಿ ಇಂಥ ಸಾವುಗಳಿಗೆ ನ್ಯಾಯ ಇಲ್ಲ. ಆ ಆರೋಪಿಗಳು, ಅಪರಾಧಿಗಳು, ಕೊಲೆಗಡಕರು, ಅತ್ಯಾಚಾರಿಗಳು ಬಿಂದಾಸಾಗಿ ಓಡಾಡುವಂಥ ವ್ಯವಸ್ಥೆ ಆಗ್ತಾ ಇದೆ ನಮ್ಮ ಜಿಲ್ಲೆಯೊಳಗೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಅಸುರಕ್ಷತೆ ಕಾಡ್ತಾ ಇದೆ ಸಮಾಜಕ್ಕೆ. ಒಂದು ಕಡೆಗೆಲ್ಲೋ ಕಾನೂನಿಗೆ ಇದು ಅಪಮಾನ ಅನ್ನಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಿಧಾನವಾಗಿ ಮುಂದಿನ ದಿವಸದಲ್ಲಿ ನಾವು ಸಮಾಜವನ್ನು ಜಾಗೃತಿ ಮಾಡೋದ್ರ ಜೊತೆ ಜೊತೆಗೆ ಈ ವಿಷಯಗಳ ಸಲುವಾಗಿ ಧ್ವನಿ ಎತ್ತಿ ಹೋರಾಟವನ್ನು ತಗೊಳ್ಬೇಕು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮೆದುರುಗಡೆಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಇಡೀ ರಾಜ್ಯದಲ್ಲಿ ಗಣಪತಿಯ ಮೊನ್ನೆಯ ಮೆರವಣಿಗೆಯ ಕಾರ್ಯಕ್ರಮಗಳಲ್ಲಿ ಅದು ನಾಗಮಂಗಲ ಇರ್ಬೋದು, ದಾವಣಗೆರೆ ಇರ್ಬೋದು, ಬಹಳ ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಒಂದು ರೀತಿ ಈ ಮುಸ್ಲಿಂ ಗುಂಡಾಗಳ ಅಟ್ಟಹಾಸ ಅನ್ಬೋದು. ಕಾನೂನಿನ ಭಯ ಇಲ್ಲ, ಸರ್ಕಾರದ ಭಯ ಇಲ್ಲ, ಪೊಲೀಸ್ ಇಲಾಖೆ ಭಯ ಇಲ್ಲ. ಇವತ್ತು ಗಣಪತಿಯ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವಂಥದ್ದು, ಬಾಟಲ್ಗಳನ್ನು ಒಗೆಯುವಂಥದ್ದು. ಸೊ ಈ ರೀತಿಯಾಗಿ ಇವತ್ತು ರಾಜ್ಯದೊಳಗೆ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ರೀತಿಯಾದಂಥ ಪುಂಡಾಟಿಕೆ ಇವತ್ತು ಈ ಮುಸ್ಲಿಂ ಗುಂಡಾಗಳಿಂದ ಪ್ರಾರಂಭ ಆಗಿದೆ.
ಬಹಳ ಡೇಂಜರಸ್ ಇದು. ಈ ರೀತಿ ಪ್ರವೃತ್ತಿ, ಈ ರೀತಿ ಮಾನಸಿಕತೆ ಏನ್ ಮಾಡಿದ ಗಣಪತಿ ಮೆರವಣಿಗೆ ನಿಮಗೆ? ನಾಗಮಂಗಲದಲ್ಲಿ ಹೇಳ್ತಾರೆ ನಮ್ಮ ಮಸೀದಿ ಎದುರುಗಡೆಗೆ ಮೆರವಣಿಗೆ ಹೋಗಬಾರ್ದು ಅಂತ ಹೇಳಿ. ಏನ ಮಸೀದಿ ಪಾಕಿಸ್ತಾನದಲ್ಲಿದೆಯಾ, ಅಫ್ಘಾನಿಸ್ತಾನದಲ್ಲಿದೆಯಾ? ಈ ದೇಶದ ಕಾನೂನಿನೊಳಗೆ ಎಲ್ಲ ಕಡೆಗೂ ಎಲ್ಲರೂ ಸಹ ತಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡ್ಬೋದು ಅಂತಿದೆ. ಅವರೇನು ಮಸೀದಿಯೊಳಗೆ ಬಂದಿಲ್ಲ, ಎದುರುಗಡೆಗೆ ಹೋಗಬೇಡಿ ಅಂತ ಹೇಳ್ತೀನಿ. ನಿಮ್ಮಪ್ಪಂದ ಈ ದೇಶ? ಸೊ ಈ ರೀತಿಯಾದಂಥ ಮಾನಸಿಕ ಪ್ರವೃತ್ತಿ ಏನು ಮುಸ್ಲಿಂ ಸಮಾಜದ್ದಾಗ್ತಾ ಇದೆ, ಇದನ್ನು ನಾನು ಹೇಳ್ತಾ ಇದ್ದೀನಿ ಮುಲ್ಲಾ ಮೌಲ್ವಿಗಳಿಗೆ, ಆ ಸಮಾಜದ ನಾಯಕರಿಗೆ, ಈ ಪ್ರವೃತ್ತಿಯನ್ನು ಹದ್ಬಸ್ನಲ್ಲಿಡಿ. ನಾಳೆ ಇದೇ ರೀತಿಯಾಗಿ ಹಿಂದೂ ಸಮಾಜ ಉಲ್ಟಾ ಬಿದ್ದರೆ ನಿಮ್ಮ ಈದ್ ಮಿಲಾದ್ ಮೆರವಣಿಗೆಗೆ, ರಂಜಾನ್ ಮೆರವಣಿಗೆಗೆ, ಬಕ್ರೀದ್ ಮೆರವಣಿಗೆಗೆ, ಮೊಹರಂ ಮೆರವಣಿಗೆಗೆ ನಮ್ಮ ದೇವಸ್ಥಾನದೊಂದು ಬರಬೇಡಿ ಅಂತ ಹೇಳೋಕೆ ಪ್ರಾರಂಭ ಮಾಡಿದ್ರೆ ಏನಾಗುತ್ತೆ ಯೋಚನೆ ಮಾಡಿ. ಹಿಂದೂ ಸಮಾಜ ನಮ್ಮನ್ನ ಬಹಿಷ್ಕಾರ ಮಾಡಿದ್ರೆ ಹೊಟ್ಟಿಗೆ ಹುಟ್ಟಿರ್ಲಾರ್ದ್ರೆ ಸಾಯಬೇಕಾಗುತ್ತೆ, ವಿಚಾರ ಮಾಡಿ. ಈ ರೀತಿ ಸಂಘರ್ಷ, ಈ ರೀತಿ ಸವಾಲುಗಳು, ಈ ರೀತಿ ಹಿಂದೂ ಸಮಾಜವನ್ನು ಕೆಣಕುವಂತಹದ್ದು ಯಾಕೆ? ಏನ್ ಏನು ಏನ್ ತಪ್ಪಾಗ್ತಾ ಇದೆ ಇಲ್ಲಿ? ಏನು ಅಪರಾಧ ಆಗ್ತಾ ಇದೆ? ನಾವು ಸಂತೋಷವಾಗಿ ನಮ್ಮ ಹಬ್ಬ ಮಾಡೋದಿಲ್ಲ, ನಾವು ಸಂತೋಷವಾಗಿ ನಮ್ಮ ಆಚರಣೆಗಳನ್ನು ಮಾಡೋದಿಲ್ವಾ? ಎಲ್ಲದಕ್ಕೂ ವಿಘ್ನ, ಎಲ್ಲದಕ್ಕೂ ಅಡೆತಡೆ. ಸೊ ಈ ಪ್ರವೃತ್ತಿಯನ್ನು ಆ ಸಮಾಜ ತಿದ್ಕೊಳ್ಬೇಕು, ಇಲ್ಲ ಅಂದರೆ ಹಿಂದೂಗಳು ಉಲ್ಟಾ ಬೀಳಬೇಕಾಗುತ್ತೆ. ಇನ್ನು ಗೃಹ ಮಂತ್ರಿ, ಯಾವ ಘಟನೆ ಆದರೂ ಸಣ್ಣ ಘಟನೆ ಆಗಿದೆ, ಆಕಸ್ಮಿಕ ಘಟನೆ ಆಗಿದೆ, ಹೇಳಿಕೆ ಕೊಡುವಂಥದ್ದು. ಪೆಟ್ರೋಲ್ ಬಾಂಬ್ ಆಕಸ್ಮಿಕ ಘಟನೆ. ಏನು ಗೃಹ ಮಂತ್ರಿಗಳೇ ಇದು? ನಿಮಗೆ ಯೋಗ್ಯತೆ ಇಲ್ಲ ಅಂದರೆ, ನಿಮಗೆ ಈ ರಾಜ್ಯವನ್ನ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಆಗುವಂಥ ನಿಮ್ಗೆ ದಮ್ಮಿಲ್ಲ ಅಂದ್ರೆ, ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟು ಕೆಳಗಿಳಿ. ಈ ರೀತಿ ಈ ಒಂದು ಕೋಮನ್ನ, ಆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡೋದ್ರ ಸಲುವಾಗಿ ನೀವು ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ರಾಜ್ಯಕ್ಕೆ ಬೆಂಕಿ ಹಚ್ತಾ ಇದ್ದೀರಿ, ನೀವೇ ಕುಮ್ಮಕ್ಕು ಕೊಡ್ತಾ ಇದ್ದೀರಿ. ಎಲ್ಲ ನೇರ ಹೊಣೆ ಇವತ್ತು ಗೃಹ ಇಲಾಖೆದು, ಸರ್ಕಾರದ. ಇವತ್ತು ನಾಗಮಂಗಲದಲ್ಲಿ 4 ದಿವಸ ಮುಂಚೆ ಅಲ್ಲಿ PFI ಇದ್ದಂಥ ಕಾರ್ಯಕರ್ತರು ಬಂದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಬಂದಿದೆ, ಹೇಳಿದ್ದಾರೆ ಅಲ್ಲಿ. ಆದರೂ ಸಹ ಗೃಹ ಮಂತ್ರಿ ಯಾವುದೇ ಕ್ರಮ ತಗೊಳ್ಳೋದಿಲ್ಲ. ಗಣಪತಿ ಕೂಡಿಸಿದಂಥ ವ್ಯಕ್ತಿಯನ್ನು A1 ಆರೋಪಿ ಮಾಡ್ತಾರೆ, ಕಲ್ಲು ಹೊಡೆದಂಥವರನ್ನ A42, 43, 44. ಏನು ವ್ಯವಸ್ಥೆ ಇದು? ಏನು ಮಾಡಕ್ಕೆ ಹೊರಟಿದ್ರಿ ರಾಜ್ಯನ? ತಾಲಿಬಾನ್ ಮಾಡ್ತಾ ಇದ್ದೀರಿ. ಸೊ ಏನೋ ಗೊತ್ತಾಗಿಲ್ಲ, ಬ್ಲ್ಯಾಂಕ್ ಆಗಿದೆ ಅಂತಂದ್ರೆ ಅವಾಗ ಒಂದು ರೀತಿ ವಿಚಿತ್ರ ಅನ್ಸುತ್ತೆ, ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಮಗೆ ಇದೊಂದು.